ಒಂದು ಆ ಅಂಗಡಿಗಳು ಇದು ಮಾಡಬೇಕು.
ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಬಿ ಖಾತೆ ನೋಂದಣಿಯಲ್ಲಿ ವಿಳಂಬ, ಸಾರ್ವಜನಿಕರ ಆಕ್ರೋಶ. ಮೂರು ತಿಂಗಳ ಹಿಂದೆ ಬಿ ಖಾತೆ ಆಂದೋಲನ ನಡೆಸಿದ್ದ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಜಿಲ್ಲೆಯಲ್ಲಿ ಅತಿ ಕಡಿಮೆ ನೋಂದಣಿಯಾಗಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಸಲ್ಲಿಸಿರುವಾಗಲೂ ಕೇವಲ ಬೆರಳೆಣಿಕೆಯಷ್ಟು ಪ್ರಕರಣಗಳಷ್ಟೇ ನೋಂದಾಯಿಸಲಾಗಿದ್ದು, ಪ್ರಕ್ರಿಯೆ ಮಂದಗತಿಯಲ್ಲಿ ಸಾಗುತ್ತಿದೆ. ಸರ್ಕಾರದ ನಿಯಮಗಳಂತೆ ಸಕಾಲದಲ್ಲಿ ನೋಂದಾಯಿಸಿದಲ್ಲಿ ಏಳು ದಿನಗಳಲ್ಲಿ ದಾಖಲೆ ನೀಡಬೇಕಾದರೆ ಸಹ ಈಗ ಎಪ್ಪತ್ತು ದಿನಗಳಾದರೂ ದಾಖಲೆಗಳನ್ನು ನೀಡದಿರುವುದರಿಂದ ಸಾರ್ವಜನಿಕರು ದಿನವೂ ನಗರಸಭೆ ಕಚೇರಿಗೆ ಬಂದು ಸುಮ್ಮನೆ ಹಿಂದಿರುಗಬೇಕಾಗುತ್ತಿದೆ. ನಗರಸಭೆಯ ಸದಸ್ಯ ನರಸಿಂಹಮೂರ್ತಿ ಅವರು ತಮ್ಮ ವಾರ್ಡ್ನೊಬ್ಬನನ್ನು ಕೆಲಸವನ್ನೇ ಬಿಟ್ಟು ದಿನವೂ ಕಚೇರಿಗೆ ಓಡಾಡುವ ಸ್ಥಿತಿಗೆ ಬಿದ್ದಿರುವುದರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು.
ಈ ಸರ್ಕಾರ ಹೊಸದಾಗಿ ಬಿ ಖಾತಾ ಅಭಿಯಾನ ಒಂದು ಮೂರು ತಿಂಗಳ ಹಿಂದೆ ಅನೌನ್ಸ್ ಮಾಡಿದೆ. ಅದರಲ್ಲಿ ನಮ್ಮ ಬಿ ಖಾತಾದಲ್ಲಿ ಫಸ್ಟಲ್ಲಿ ಒಂದು ಎರಡೂವರೆ ತಿಂಗಳು ನಮ್ಮ ಜಿಲ್ಲೆಯಲ್ಲೇ ಅತಿ ಕಡಿಮೆ ಬಿ ಖಾತೆಗಳು ನೋಂದಣಿ ಆಗಿತ್ತು. ಮೂರು ಸಾವಿರ ಚಿಲ್ಲರೆ, ಮೂರು ಸಾವಿರದ ಇನ್ನೂರು ಹೆಚ್ಚು ಅರ್ಜಿಗಳು ಸಲ್ಲಿಕೆ ಆಗಿದ್ರು ಸಹ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಮಾಡಿದ್ರು. ಮತ್ತೆ ಸರ್ಕಾರ ಎಚ್ಚೆತ್ತುಕೊಂಡು ಇವರಿಗೆಲ್ಲ ನೋಟಿಸ್ ಕೊಟ್ಟಾಗ ಅವ್ರು ಮತ್ತೆ ಏನೋ ಮತ್ತೆ ಮಾಡಿ ಒಂದು ಎಕ್ಸ್ಟೆನ್ಷನ್ ಮೇಲೆ ಇನ್ನೂ ಮೂರು ತಿಂಗಳು ಎಕ್ಸ್ಟೆನ್ಷನ್ ಮೇಲೆ ಮಾಡಿದ್ದಾರೆ. ಆ ಇದರಲ್ಲಿ ಇವಾಗ ಏಳ್ನೂರ ಎಂಟುನೂರು ಆಗಿದೆ. ಅದು ಕರೆಕ್ಟಾಗಿ ನಿಖರವಾಗಿ ಯಾರಿಗೂ ಮಾಹಿತಿ ಇಲ್ಲ, ಅದು ಮಂದಗತಿಯಲ್ಲಿ ಸಾಗ್ತಾ ಇದೆ. ಬಟ್ ಇನ್ನೂ ಒಂದು ಏನು ವಿಷಯ ಅಂದರೆ, ಅರ್ಜಿ ಕೊಟ್ಟು ನಮ್ಮಲ್ಲಿ ಈ ಈ ಖಾತೆ ಮಾಡ್ಕೊಡ್ಬೇಕಂದ್ರೆ ಫಸ್ಟಲ್ಲಿ ಸರ್ಕಾರ ಸ್ಪಷ್ಟವಾಗಿ ಸರ್ಕಾರ ಈ ಈ ಈ ಸ್ವತ್ತ ನೀಡೋದಕ್ಕೆ ಈ ಸ್ವತ್ತು ಅಂತ ನಾವು ಸಿಸ್ಟಮಲ್ಲಿ ಇವಾಗ ಯಾವ ಪೇಪರ್ಲೆಸ್ ಅಂತ ನಾವೇನು ಫಸ್ಟ್ ಕೊಡೋಕೆ ಕೊಡ ಎಲ್ಲ ದಾಖಲೆ ಕೊಟ್ಟು ಪೇಪರ್ಲ್ಲಿ ಕೊಟ್ಟು ಟಪಾಲಲ್ಲಿ ಕೊಟ್ಟು ಎಂಟ್ರಿ ಮಾಡೋ ಥರ ಇಲ್ಲ. ಜಸ್ಟ್ ನೀವು ನೇರವಾಗಿ ಸಿಸ್ಟಮ್ಗೆ ಎಂಟ್ರಿ ಮಾಡ್ಕೊಬೇಕು. ಈ ಈ ಈ ಸಕಾಲ ಥರ ನಾವು ಈ ಈ ಸ್ವೀಕೃತಿ ಮಾಡಿದ ತಕ್ಷಣ ಏಳು ದಿವಸದೊಳಗೆ ಅವ್ರು ಈ ಖಾತಾ ಕೊಟ್ಬಿಡ್ಬೇಕು, ಮಾಡಿ ಎಲ್ಲ ಪ್ರೊಸೀಡಿಂಗ್ಸ್ ಮುಗಿದು. ಆದರೆ ಇಲ್ಲಿ ಏಳು ದಿವಸ ಅಲ್ಲ, ಎಪ್ಪತ್ತು ದಿವಸ ಆದ್ರೂ ಕೂಡ ಕೊಡೋಕ್ಕಾಗ್ತಾ ಇಲ್ಲ. ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ಕೇಳಿ ಕೇಳಿ ಇದ್ರ ಬಗ್ಗೆ ಸುಸ್ತಾಗಿ ಸುಮಾರು ದಿನ ನಾನೇ ಇವತ್ತು ಸಣ್ಣ ಉದಾಹರಣೆ, ಬಿ ಖಾತಾ ಮಾಡೋದಕ್ಕೆ ನನ್ನ ವಾರ್ಡಲ್ಲಿ ಯಾರೋ ನನ್ನ ಆತ್ಮೀಯರು ನನಗೆ ಬೇಕಾಗಿರೋಂಥವ್ರು ಸುಮಾರು ನನ್ನ ನನ್ನ ವೋಟರ್ಸ್ಗೆ ನಾವೇ ಹಾಕ್ಸಿದ್ದೀವಿ. ಒಂದು ಹತ್ತು ಸತಿ ಕೇಳಿದ್ದೀನಿ. ಒಂದು ಒಂದು ನಮ್ಮ ಹತ್ರ ಅಕ್ರಾಮೆಂಟ್ ಇಕ್ಕಿದ್ದಾರೆ, ಒಬ್ಬ ಹೆಂಗಸ್ದು ಅವರ ಗಂಡ ತೀರ್ಕೊಂಡಿರ್ತಾರಂತೆ ಪಾವತಿ ವರ್ಷಕ್ಕೆ. ಅವರು ಸುತ್ತಿ ಅವ್ರ ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ನಗರಸಭೆ ಸುತ್ತಾ ಇದ್ದಾರೆ. ಅವ್ರು ಎಲ್ಲಿದೇನಪ್ಪ ಒಂದು ದಾಖಲೆ ಅವ್ರು ಕಡಿತ ಎಲ್ಲಿದೆ ಕಡಿತ ಎಲ್ಲಿದೆ ಅಂತ ಒಬ್ಬ ಅಧಿಕಾರಿಗೂ ಕೂಡ ಅವ್ರು ಇಟ್ಕೊಂತ ಇಲ್ಲ. ನನ್ನ ಹತ್ರ ಇದೆ, ಈ ಥರ ಆಗಿದೆ ಅಂತ ಸ್ಟೇಟಸ್ ಕೂಡ ಹೇಳೋದಕ್ಕೆ ಒಬ್ಬ ಅಧಿಕಾರಿ ಕೂಡ ಹೇಳ್ತಾರೆ.
ನಾನು ಖುದ್ದಾಗಿ ಅಧಿಕಾರಿಗಳನ್ನ ಕೇಳಿದಾಗ ಅರ್ಜಿದಾರರ ದಾಖಲೆಗಳೇ ಇಲ್ಲ, ಈ ರೀತಿ ಪ್ರತಿದಿನವೂ ನೂರಾರು ಜನ ಕಚೇರಿಗೆ ಬರುತ್ತಿದ್ದಾರೆ, ಇದೊಂದು ಅತಿ ದುಃಖದ ವಿಷಯ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು. ಅದಕ್ಕೂ ಮಿಕ್ಕಿದಂತೆ ನಾನು ಒಬ್ಬ ನಗರಸಭೆ ಸದಸ್ಯನಾಗಿದ್ದರೂ ನನಗೆ ಸರಿಯಾಗಿ ಮಾಹಿತಿ ನೀಡಿಲ್ಲ, ಹಾಗಾದರೆ ಸಾಮಾನ್ಯ ನಾಗರಿಕರಿಗೆ ಹೇಗಿರಬಹುದು ಎಂದು ಊಹಿಸಬಹುದು.
ನಾವು ಕೇಳಿದಾಗೆಲ್ಲ ಬೇಜವಾಬ್ದಾರಿ ಹೇಳಿಕೆಗಳು ಕೊಟ್ಕೊಳ್ತಾ ಇದ್ದಾರೆ. ನಾವು ನೀವು ನೋಡ್ಬೋದು, ನಗರಸಭೆಯಲ್ಲಿ ಕಸದ ಮೂಲೆಯಲ್ಲಿ ಬಿದ್ದಿರುತ್ತೆ ಎಲ್ಲ ಎಲ್ಲ ಆಸ್ತಿ ಕಡತಗಳು. ಅವೆಲ್ಲ ಪಾಪ ನಮ್ಮ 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 ಮನೆಗಳಲ್ಲಿ ಒಂದು ಸೊತ್ತಿನ ಆಸ್ತಿ ಅಂದ್ರೆ ನಾವು ಎಷ್ಟೋ ಜೋಪಾನವಾಗಿ ನೋಡ್ಕೊತೀವಿ. ಅಂತ ಆಸ್ತಿನ ಎತ್ಕೊಂಡ್ ಬಂದು ಇಲ್ಲಿ ಬೀದಿಯಲ್ಲಿ ಸುದ್ದಿರ್ತೀವಿ, ಬೀದಿಯಲ್ಲಿ ಕಸ ಸುರಿಯೋಂಗೆ ಸುದ್ದಿರ್ತಾರೆ ನಮ್ಮ ನಗರಸಭೆಯಲ್ಲಿ. ಇದ್ರ ಬಗ್ಗೆ ಯಾರು ಕಣ್ಣು ಕಣ್ಣೇ ಕಾಣಿಸ್ತಾರೆ. ಅಧಿಕಾರಿಗಳು ನಮ್ದೇನು ಇಲ್ಲ ಅಂತ ಓಡಾಡ್ಕೊಂಡಿದ್ದಾರೆ. ಇದನ್ನ ಆಡಳಿತ ನಡೆಸೋರು ಅಷ್ಟೇ, ಅದು ಬೇಜವಾಬ್ದಾರಿಯಾಗಿದ್ದಾರೆ. ಅವ್ರಿಗೆ ಅದ್ರ ಮೇಲೆ ಪರಿಜ್ಞಾನನೇ ಇಲ್ಲ. ಅವ್ರು ಏನ್ ಮಾಡ್ತಾ ಇದಾರೆ, ಅವ್ರು ಏನ್ ನಡೆಯಲ್ಲ, ಬೇರೆ ಅವ್ರು ಉದಾಸೀನವಾದ ಹೇಳಿಕೆಗಳು ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ದಿನ ಅಂತ ಉದಾಸೀನ ಹೇಳಿಕೆ ಕೊಟ್ಕೊಡ್ತೀರಾ? ಅದು ಯಾರು ಜನರಿಗೆ ಯಾವ ತರ ನ್ಯಾಯ ಕೊಡಿಸ್ತಾರೆ? ಅಭಿವೃದ್ಧಿ ಅಭಿವೃದ್ಧಿ ಅಂದ್ರೆ ಅಭಿವೃದ್ಧಿ ಅಂದ್ರೆ ಫಸ್ಟಿಗೆ ಸರ್ವಿಸ್. ನಾವೇನೋ ನಗರಸಭೆಯಲ್ಲಿ ಅವ್ರು ಕಟ್ಟುವಂತ ದುಡ್ಡಲ್ಲಿ ಏನು ಅವ್ರು ಕಟ್ತಾರೆ ಟ್ಯಾಕ್ಸ್, ನಮಗೆ ತೆರಿಗೆ ರೂಪದಲ್ಲಿ ಕಟ್ತಾ ಇದ್ದಾರೆ. ಅಂತ ತೆರಿಗೆ ನಾವು ಅಭಿವೃದ್ಧಿನೇ ಮಾಡಬೇಕು. ನಮ್ಮ ನಗರಸಭೆ ಅಧಿಕಾರಿಗಳು ಸಂಬಳನ ಕೊಡ್ತಾ ಅದೇ ಆಗುತ್ತೆ. ಅವರ ತಾವು ಕೊಡೋ ಜನರು ಕೊಡುವಂತ ದುಡ್ಡು ಅವ್ರ ತೆರಿಗೆ ಕೊಟ್ಟು ಅವರ ಆಸ್ತಿಗಳಿಗೆ ಅವರೇ ಅವರೇ ಪಾಪ ಕಾವಲಿರ್ಬೇಕಂದ್ರೆ ಯಾವ ತರ? ಅವರ ಆಸ್ತಿಗಳ ಕಡತಗಳಲ್ಲಿ ಕಾಪಾಡ್ಕೊಂತದ್ದು ಜವಾಬ್ದಾರಿ ನಮ್ಮ ನಗರಸಭೆ ಅಧಿಕಾರಿಗಳು, ನಮ್ಮ ನಗರಸಭೆ ನಮಗೆ ನಮಗೆ ಬರೆಯುತ್ತ ಅಧಿಕಾರ. ಅವ್ರು ಕಟ್ತಾರೆ, ಅವ್ರ ಟ್ಯಾಕ್ಸ್ ಕೊಡೋದಕ್ಕೆ ಅವ್ರ ಅವರು ಖುದ್ದಾಗಿ ಬಂದ್ರು ಆ ವ್ಯವಸ್ಥೆ ನೋಡ್ಬೇಕು. ನಾವು ಸುಖವಾಗಿ ಅವ್ರ ಹತ್ರ ಟ್ಯಾಕ್ಸ್ ಕಟ್ಕೊಳಕ್ಕೆ ಅವ್ರು ಅವ್ರನ್ನ ನೀವು ಬಿಸಿಲಲ್ಲಿ ಅವ್ರು ನಿಂತ್ಕೊಂಡು ಅದನ್ನ ನೋಡಿ ಕ್ಯೂ ಅಲ್ಲಿ ನಿಂತ್ಕೊಬೇಕು ಅವ್ರು ಕಟ್ಕೊಬೇಕಂದ್ರೆ. ಆಕ್ಚುಲಿ ನಮ್ಮಲ್ಲಿ ಕರ ವಸೂಲಿಗಾರರು ಅಂತ ಒಂದು ಐದಾರು ಜನ ಇದ್ದಾರೆ. ನಮ್ಮಲ್ಲಿ ಫಸ್ಟ್ ಎಲ್ಲ ನೋಡ್ತಾ ಇದ್ದೇವೆ, ನಾವು ಮನೆ ಮನೆಗೆ ಹೋಗಿ ವಸೂಲಿ ಮಾಡ್ತಾ ಇದ್ರು, ಕಾಸು ದುಡ್ಡು ವಸೂಲಿ ಮಾಡ್ತಾರೆ. ಇವಾಗ ಅದು ಬೇಜಾರು. ಅದು ಆ ಬಗ್ಗೆ ನಮ್ಮಲ್ಲ ಇರೋ ಇರುವಂತ ಆರು ಆರು ಅವರಿಗೆ ಆ ಪರಿಜ್ಞಾನ ಇಲ್ಲ ಅನ್ನೋ ಕಾಣಿಸ್ತಾ ಇದ್ದಾರೆ. ಅವ್ರು ಆರಾಮಾಗಿ ಫ್ಯಾನ್ ಕೆಳಗೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಬೆಳಿಗ್ಗೆ ಆಯ್ತಾ ಸಾಯಂಕಾಲ ಆಯ್ತಾ ಅಂತ ನೋಡೋಕ್ಕೂ ಹೋಗ್ತಾ ಇದ್ದಾರೆ. ಆಸ್ತಿ ಯಾವುದು ಅಧಿಕ ಬರುವಂತದ್ದೇನು ಇಲ್ಲ. ನಗರಸಭೆ ಅಂತ ನಗರಸಭೆ ನಡೆಸ್ಬೇಕಂದ್ರೆ ಫಸ್ಟ್ ನಮ್ಮ ನಗರಸಭೆ ದೃಢವಾಗಿರ್ಬೇಕು ಅಂದ್ರೆ ನಗರಸಭೆಗೆ ಆಧಿಕನ ಹೆಚ್ಚಿಸ್ಬೇಕು.
ಅಧಿಕಾರಿಗಳು ಜನಸೇವೆಗೆ ಸ್ಪಂದಿಸದೆ ಅಧಿಕಾರ ದುರುಪಯೋಗ ಮಾಡುತ್ತಾ ಇದ್ದಾರೆ. ಜನರು ಮುಂದೆ ತಕ್ಕ ಪಾಠ ಕಲಿಸುತ್ತಾರೆ ಎಂದು ಅವರು ಗಂಭೀರ ಎಚ್ಚರಿಕೆ ನೀಡಿದರು.
ನಾನು ಇವತ್ತು ಬೆಳಿಗ್ಗೆ ಇವತ್ತು ಸ್ವಲ್ಪ ನಾನು ಗಲಾಟೆ ಮಾಡಿದಾಗ ಆರೇ ಯಾವ್ದಾದ್ರು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟು ಕೊಡಿ ಅಂತ ಹೇಳ್ತಾರೆ ಪೊಲೀಸ್ ಕಂಪ್ಲೇಂಟ್. ನಾನು ಎ ಸಿ ಅವ್ರಿಗೂ ಹೇಳಿದ್ದೀನಿ, ಎ ಸಿ ಅವರು ಹೇಳಿದ್ದಾರೆ ಪೊಲೀಸ್ ಕಂಪ್ಲೇಂಟ್ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಕಳಿಸ್ತೀನಿ. ಹಂಗೆ ಪಾಪ ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಬಂದಿದ ತಕ್ಷಣ ನಾನು ಕಂಪ್ಲೇಂಟ್ ಕೊಡಿಸ್ತೀನಿ ಸರ್. ಎಲ್ಲ ಈ ಸಾರ್ವಜನಿಕ ನಿಮ್ಮ ಮುಖಾಂತರ ತಿಳ್ಕೊಂಡ್ರೆ ಈ ತರ ಒಂದಲ್ಲ ಇದು, ಇದು ನೂರಾರು ಜನರು ಈ ತರ ಅಲಿತಾ ಇದ್ದಾರೆ ಪ್ರತಿದಿನ. ಅಲ್ಲಿ ಅವ್ರ ಅರ್ಜಿಗಳು ನಮ್ಗೆ ಕಟ್ತಾಗಿಲ್ಲ ಕಟ್ತಿರ್ಲಿಲ್ಲ ಅಂತ ಯಾಕೆ ಕಟ್ತಾಗಿಲ್ಲ? ಯಾರು ಎತ್ಕೊಂಡು ಹೋಗ್ತಾರೆ? ಅಲ್ಲಿ ಕಟ್ತಿದಾರ? ಮತ್ತೆ ಯಾರಿಲ್ಲ ಬರೋ ಅಲ್ಲಿ ದಲ್ಲಾಳಿ ದಲ್ಲಾಳಿ ಎತ್ಕೊಂಡು ಹೋಗ್ತಾರ? ಯಾರು ಬ್ರೋಕರ್ ಎತ್ಕೊಂಡು ಹೋಗ್ತಾರೆ? ಯಾರು ಅಧಿಕಾರಿ? ಇದಕ್ಕೆ ಹೊಣೆ ಯಾರು? ಇದು ಒಪ್ಕೊಳಕ್ಕೆ ಯಾರು ಯಾರು ಸಹ ಯಾರು ಒಪ್ಕೊಂತಾನೆ ಇಲ್ಲ ನಗರಸಭೆ ನಮ್ಮ ಅಧಿಕಾರಿಗಳು. ಅದಕ್ಕೋಸ್ಕರ ಜಿಲ್ಲಾಡಳಿತಕ್ಕೂ ನಿಮ್ಮ ಮುಖಾಂತರ ಮುಖಾಂತರ ಮಾಡ್ತಾ ಇದ್ದೀನಿ, ಇದ್ರ ಬಗ್ಗೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ಇನ್ನೊಂದು ಪೇಪರ್ಲೆಸ್ ಏನ್ ನಮ್ಮ ಸರ್ಕಾರ ಏನು ಆದೇಶ ನೀಡಿದೆ, ಈ ಇವಾಗ ಎಲ್ಲ ನೀವು D C office taluk office ನೋಡಿದ್ದೀರಿ, ಯಾವುದೇ ಖಾತೆಗಳಾಗಲಿ ವಿತೌಟ್ ನಿಮಗೆ ಬರೀ ನೇರವಾಗಿ ಸಿಸ್ಟಮ್ ಅಲ್ಲೇ ಎಂಟ್ರಿ ಮಾಡ್ಕೊತಾರೆ. ನೀವು ಅಲ್ಲೇ ಏನಾದ್ರು ದಾಖಲೆಗಳಿಲ್ಲ ಅಂದ್ರೆ ಅಲ್ಲೇ ರಿಜೆಕ್ಟ್ ಮಾಡಿ ಅಲ್ಲೇ ಕಳಿಸ್ತಾರೆ. ನಮ್ಮಲ್ಲಿ ಸುಮ್ಮನೆ ಟಪಾಲಲ್ಲಿ ಇಸ್ಕೊಂಡು ದಾಖಲೆ ಕಳ್ ಕಳಿಸ್ತಾರೆ. ಎಪ್ಪತ್ತು ದಿನ ಆಗಲಿ, ಒಂದು ಮೂರು ತಿಂಗಳ ವರ್ಷ ಆಗಲಿ ಅಲ್ಲೇ ಬಿದ್ದಿರುತ್ತೆ.
ಸುತ್ತು ಸುತ್ತು ಅವರಿಗೆ ಯಾರೋ ಅವಕಾಶ ಅವಶ್ಯಕತೆ ಇದ್ದಾರೆ, ಅವ್ರು ಅದ್ರ ಹಿಂದೆನೇ ಬಿದ್ದು ಅಧಿಕಾರಿ ಅಧಿಕಾರಿ ಟೇಬಲ್ಗೆಲ್ಲ ಸಾವಿರ ಸಲ ಸುತ್ತ ಮೇಲೆ ಅದು ಒಂದು ಹಂತಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಯಾಕೆ ಸಿಸ್ಟಮ್ ಯಾಕೆ ಇದು ಜನಕ್ಕೆ ಇನ್ನ ಯಾವಾಗ ನಾವು ಇನ್ನ ಇದನ್ನ ಜನರಿಗೆ ಯಾವ ಈ ತರ ನಡೀತಾ ಇದ್ರೆ ಜನರಿಗೆ ಇನ್ನು ಯಾವಾಗ ನಾವು ನ್ಯಾಯ ಒದಗಿಸ್ತೀವಿ? ಸಕಾಲಕ್ಕೆ ಯಾವ ಕಾಲಕ್ಕೆ, ಯಾವ ಸಕಾಲ ಅಂದ್ರೆ ಏನು? ಎಕ್ಸ್ಪೆಷಲ್ ನಗರ ನಮ್ಮ ನಗರಸಭೆ ಎಲ್ಲಾ ನೋಡಿರ್ತೀರ, ನಾವು ಸಕಾಲ ಕೌಂಟರ್ ನೋಡಿದ್ದೀರಾ ನೀವು? ಅಲ್ಲಿ ಎಲ್ಲ ಬರ್ತೀರಾ. ಒಂದು ಸಕಾಲ ಕೌಂಟರ್ ಓಪನ್ ಮಾಡಕ್ಕೆ ನಮ್ಮ ನಗರಸಭೆಯಲ್ಲಿ ಇವತ್ತು ಅಷ್ಟು ವರ್ಷಗಳಿಂದ ಬೇಡಿಕೆ ಇಟ್ಟು ಯಾರು ಓಪನ್ ಮಾಡ್ತಾ ಇಲ್ಲ.